ಲೇ, ನಾನ್ ಜಾಸ್ತಿ ಇಕ್ಕಕೋಬೇಡ, ಒಂದೇ ಒಂದ್ ತೊಮಟ ಹಾಕ್ಬಿಟ್ಟು ಖಾರಸ ಬಿಟ್ಕೊಡು, ಎರಡೆರಡು ಬೋಂಡ ಕೊಡು ಸಾಕು, ಜಾಸ್ತಿ ಹಾಕಕ್ ಹೋಗ್ಬೇಡ, ಸ್ವಲ್ಪ ಕೋಸಂಬರಿ ಇನ್ನೇನು ಕೊಡಕ್ ಹೋಗ್ಬೇಡ.
ಯಾಕೆ ಅದೊಂದ್ ದಿನ ತಿನ್ನಕ್ ಹೋಗ್ತೀಯ ಬಿಡು, ಹಂಗೆ ಇರುವಂತೆ. ಏನ್ ದಿನ ತಿನ್ನಂಗ ಆಡ್ತೀಯಪ್ಪ? 6 ತಿಂಗಳಿಗೆ ಒಂದ್ಸಲ ಹಬ್ಬಗಳು ಬರ್ತಾವೆ, ಇವಾಗ ಬಿಟ್ರೆ ಇನ್ನು ಯಾಕಾಶಿಗೆ ಮಾಡೋ ತೊಮ್ಟನ. ಅಷ್ಟೊಂದ್ ಚೆನ್ನಾಗ್ ಮಾಡಿದೀನಿ ತೊಮ್ಟನ, ಒಂದೇ ಒಂದ್ ಸಾಕು ಅಂತೀಯ. ತಿಂದ್ರೆ ಏನೂ ಆಗಲ್ಲ, ಒಂದ್ 3 ಹಾಕ್ತೀನಿ, ಖಾರ ಬಿಡ್ಕೊಂಡು ತಿನ್ನೋಡು ಹೆಂಗೈತೆ ಅಂತವ. ಅದಕ್ಕೊಂದಿಷ್ಟು ಬಾಳೆಹಣ್ಣು ಚೂಚೆ ತಿಂದ್ರೆ ಅಬ್ಬಬ್ಬ ಇನ್ನೊಂದ್ ಎರಡು ತಿನ್ನೋಣ ಅನ್ಸುತ್ತೆ, ಅಷ್ಟ್ ಚೆನ್ನಾಗ್ ಮಾಡಿದೀನಿ.
ಯವ್ವ, ನಿಂದ ಅಮ್ಮಯ್ಯ ಅಂತೀನಿ, ಜಾಸ್ತಿ ಹಾಕಕ್ ಹೋಗ್ಬೇಡ, ನಂಗೆ ಆಗಲ್ಲ ಅವೆಲ್ಲ ತಿಂದ್ರೆ. ಒಂದೇ ಒಂದ್ ತೊಮಟ ಹಾಕ್ ಅಷ್ಟೇ, ಒಂದ್ ಎರಡು ಬೋಂಡ ಕೊಡು, ಸುಮ್ಮನೆ ಜಾಸ್ತಿ ಹಾಕಕ್ ಹೋಗ್ಬೇಡ, ನಾನು ಬೇಕಾದ್ರೆ ಸಾಯಂಕಾಲ ತಿನ್ಕೊಂತೀನಿ.
ಅಯ್ಯೋ ತಗೊಳಪ್ಪ ಆತು, ಇಂಥ ಸಂಪತ್ತಿಗೆ ಯಾಕೆ ಹಬ್ಬಗಳು ಮಾಡ್ಬೇಕು? ಸುಮ್ನೆ ನಾನು ನಿಂಗೆ ರಾಗಿ ಮುದ್ದೆನವ ಬಸಾರು ಮಾಡಕ್ಕಿದ್ರು ಆಗೋದು. ಆ ಹಬ್ಬಗಳು ಯಾಕೆ ಮಾಡ್ಬೇಕು? ಒಂದೇನೋ ಒಬ್ಬಿಟ್ಟು ಮಾಡಿರೋ ತಿನ್ನಲ್ಲ, ತೊಮಟ ಮಾಡಿರೋ ತಿನ್ನಲ್ಲ, ಬೇಡ ಬೇಡ ಅಂತೀಯ, ಬೋಂಡ ಮಾಡಿರೋ ತಿನ್ನಕ್ ಒದ್ದಾಡ್ತೀಯ. ತಗ ಒಂದೇ ಹಾಕಿದೀನಿ ತಿನ್ನು. ಯಾಕೆ ಚೆನ್ನಾಗಿಲ್ಲನ್ರಿ ತೊಮಟ?
ಚೆನ್ನಾಗಿವೆ.
ಮತ್ತೆ ತಿನ್ನಕ್ಕೆ ಅಳ್ತೀಯ?
ಅಯ್ಯೋ, ಒಂದ್ ತಿನ್ನೋದಕ್ಕೆ ಮಕ್ಕಾಗ್ ತಿತ್ತಂಗ ಆಗ್ಬಿಡ್ತು. ಮುಂಚೆ ಹಂಗೀಗ ಸೀಪ್ರು ತಿನ್ನಕ್ಕೆ ಆಗಲ್ಲ, ಅದೇನಪ್ಪ ಮುಂಚೆ ಆ ಸೀಪ್ರು ಅಂದ್ರೆ ಸಾಕು ಹಂಗೆ ಬಿದ್ದೆ ಸಾಯವು, ತಿಂದ್ ಎಳೆವು, ಒಂದ್ ಐದಾರ ತೊಮಟ ಒಂದ್ ಸಲವ ತಿಂದ್ ಕೆಡವು ಹಂಗೆ ಒಂದ್ ಹೊತ್ತೊಬ್ಬಿಟ್ಟು ಹಿಂಗೆಲ್ಲವ. ಈಗ ಏನಪ್ಪ ಸೀಪ್ರು ಅಂದ್ರೆ ತಿನ್ನಕ್ಕೆ ಬೇಜಾರ. ಇದು ಬೇರೆ ಜಾಸ್ತಿ ತಿನ್ಲೂಬಾರ್ದು, ಜಾಸ್ತಿ ತಿಂದ್ರೆ ಕೆಟ್ಟೆ ಅಂತಲೇ ಹಿಂದ್ಗಡೆ ಹಂಗೆ ಕಿತ್ಕೊಂತವೆ ಆಟೋಮ್ ಬಾಂಬ್ಗಳು.
ಅಯ್ಯೋ ನನಗೂ ಆ ಹೊಟ್ಟೆ ಮೆಟ್ನ ಹೊಡಿತೈತಿ. ಅಲ್ಲಿ 11 ಗಂಟೆ ಆಯ್ತಿ. ಆ ಬೆಳಗಿಂದ ಹಬ್ಬ ಮಾಡದೆ ಆತು, ತೊಮಟಂತೆ, ಬೋಂಡಂತೆ, ಉಪ್ಪಿಟ್ಟಂತೆ, ಹಪ್ಳಂತೆ, ಮತ್ತೆ ಕೋಸಂಬರಿ ಅಂತೆ ಅಂತವ. ಈಗ ಬೇಗ ತಿನ್ಬಿಡ್ಬೇಕಣಪ್ಪ, ನಂಗೂ ಹೊಟ್ಟೆ ಬಿಡತ್ತಿ. ಒಂದ್ 15 ತೊಮಟ ಹಾಕೊಂಡು ಜಡಿಬೇಕು, ಕಾಯಸ ಬಿಡ್ಕೊಂಡು ಉಣ್ತಾ ಇದ್ರೆ ಇನ್ನೂ ತಿನ್ನೋಣ ತಿನ್ನೋಣ ಅನ್ಸುತ್ತೆ. ಈ ಅಜ್ಜಿಗೆ ಅಂತ, ಈ ಅಜ್ಜಿಗೆ ಏನ್ ಗೊತ್ತ ಅದ್ರ ಬಗ್ಗೆ, ಅದ್ರ ಗಾಳಿ ಗಂಧನೇ ಗೊತ್ತಿಲ್ಲ. ಆಹಾ ಹಾ ಹಾ, ಎಷ್ಟ್ ಚೆನ್ನಾಗ್ಯಾವಪ್ಪ ತೊಂಟ್ಗಳು. ಆಹಾ, ಬೋಂಡನು ಅಷ್ಟೇ ಕರಂ ಕರಂ ಅನ್ನಂಗೆ ತುಂಬಾನೇ ಚೆನ್ನಾಗಿವೆ. ಚೆನ್ನಾಗ್ ಮಾಡಿದೀನಿ ಇವತ್ತ. ಆಹಾ
ಇದೇನಪ್ಪ ಇದು ಹಾಕೊಂಡ್ ಹಿಂಗ್ ರುಬ್ತಾ ಇದ್ದಾಳಲ್ಲಪ್ಪ. ನಾನು ಒಂದ್ ತಿನ್ನೋದಕ್ಕೆ ಮಕ್ಕಾಗ್ ತಿತ್ತಂಗಾತು. ಇವಳು ನೋಡ್ರೆ ಬಸ್ಕತ್ತಿ ಹಂಗ್ ತಿಂದ್ ಕೆಡೋತಾಳಲ್ಲಪ್ಪ. ಒಂದ್ 15 ತೊಂಟ ತಿಂದನಪ್ಪ ಲಯ. ಒಂದ್ 2 ಡಿಬ್ಬೆ ಬೋಂಡ ತಿಂದ್ಲು. ಅಯ್ಯೋ ಮನಿಕಾಯಿ ಹೋಗೋ ಇವಳು ಹೊಟ್ಟೆಲ್ಲ ಕಣ್ಣ ಮಾಡಿ ಕಟ್ಟನಪ್ಪ.
ಆಹಾ, ಮೃಷ್ಟಾನ್ನ ಭೋಜನ.
ಲೇ ಸಾಕ್ ಬಿಡೆ, ನಾಳೆಗಿಲಿಗ್ ತಿನ್ನುವಂತೆ, ಒಟ್ಗಿಟ್ ಕೆಟ್ಟತ್ತು, ಆಮೇಲೆ ಎದೆಲ್ಲ ಹಿಡ್ಕೊಂಡಂಗಾಗುತ್ತೆ. ಹೇಳೋ ಮಾತ್ ಕೇಳು, ಸಾಕ್ ಬಿಡು. ಇದೇನಾಯ್ತು, ಒಂದ್ 15 ತೊಂಟ ತಿಂದಲೆ, ಒಂದ್ 2 ಡಿಬ್ಬೆ ಬೋಂಡ ತಿಂದಲೆ, ಸಾಕ್ ಬಿಡು, ಹಂಗ್ ತಿನ್ಬೇಡೋ, ಒಳ್ಳೇದಲ್ಲೋ, ಮೊದ್ಲೇ ತೊಂಟೋ.
ನಿನಗೇನಾರು ನೋಯ್ತಾಯ್ತಾ? ಆ ತಿನ್ನಂಗಿರ ತಿನ್ಬೇಕು, ಇಲ್ಲ ಬಾಯ ಮುಚ್ಕೊಂಡು ಸುಮ್ನೆ ನಿಂತ್ಕೋಬೇಕು. ನಿಂಕಲ್ ತಿನ್ನಕ್ಕೂ ಆಗಲ್ಲ, ತಿನ್ನೋರ್ ನೋಡಿ ಸಹಿಸ್ಕೊಳಕ್ಕೂ ಆಗಲ್ಲ, ತಿಂದ ಅರಿಶಿಣಕ್ಕೂ ಆಗಲ್ಲ. ನಾವು ತಿಂತೀವಿ, ಸುಮ್ನೆ ಇರೋದ್ ಕಲಿ, ಸುಮ್ನೆ ಒಡ್ಕಿಟ್ನ ಬಂದತ್ ನನಗೆ, ಸುಮ್ನೆ ಕಡೆಗೆ ಹೋಗು.
ಲೇ ಹೇಳೋ ಮಾತೊಂದಿಷ್ಟು ಕೇಳು, ಆಮೇಲೆ ಕೆಲಸ ಕೆಡುತ್ತೆ. ಸಾಕ್ ಬಿಡು, ಬೇಕಾದ್ರೆ ನಾಳೆಗಿಲಿಗ್ ತಿನ್ನುವಂತೆ, ಒಂದೇ ಸಲ ಇಷ್ಟೊಂದು ತಿನ್ಬೇಡ.
ಯಾವ ಕೆಲ್ಸ ಕೆಡಲ್ಲ ಗಿಲ್ಸು ಕೆಡಲ್ಲ, ವರ್ಷಕ್ಕೊಂದ್ ಹಬ್ಬ ಏನ್ ದಿನ ಮಾಡ್ಕೊಂಡ್ ತಿನ್ನಲ್ಲ ತುಮ್ಟವ. ನನಗೆ ಹೊಟ್ಟಸ್ತೈತೆ, ತಿನ್ಬೇಕು ಅಂತ ಅನಿಸ್ತೈತೆ. ನಾನ್ ತಿಂತೀನಿ, ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡು ಇರೋದ್ ಕಲಿ. ನನಗಿನ್ನೂ ಇನ್ನೊಂದೈತಿ ತಿನ್ಬೇಕು ಅನಿಸ್ತೈತಿ, ಅಷ್ಟೊಂದ್ ಚೆನ್ನಾಗ್ ಮಾಡಿ ತೊಮ್ಟವ. ನಿಂಕ ತಿನ್ನಕ್ ಹೋಗಲ್ಲ, ಸುಮ್ನೆ ನಿಂತ್ಕ.
ಅಯ್ಯೋ ತಿನ್ಕ ಹೋಗು, ನನ್ಗೇನು, ನಾನೇನೋ ನಿನ್ನೊಳ್ಳದಕ್ಕೆ ಹೇಳ್ದೆ. ತಿಂದ್ಮೇಲೆ ಗೊತ್ತಾಗುತ್ತಾ? ಇವಾಗ ಗೊತ್ತಾಗಲ್ಲ, ಇನ್ನು ಸ್ವಲ್ಪ ಹೊತ್ತು ಹೋದ್ಮೇಲೆ ಗೊತ್ತಾಗತ್ತಿ. ನೀನ್ ಯಾವಾಗ ನಿನ್ ಮಾತು ಕೇಳ್ಬೇಕಾಯ್ತು ಕಣ್ರಿ ಅಂತೀಯ. ತಿನ್ನೋಗು, ನನ್ಗೇನು.
ನಾಗಜ್ಜ, ಆತ ಹಬ್ಬ?
ಉಕ್ಕಣವ ಗೌರಿ, ಆತು. ನಿಮ್ಮಲ್ಲ ಆತ?
ಹೂಕಣಜ್ಜ, ಬೆಳಗ್ಗೆನ ಆಗೋತು.
ಹೋಗವ, ತೊಂಟ ತಿನ್ನು.
ಅಯ್ಯೋ ಬರಕಣ್ಣಗಜ್ಜ, ನಮ್ಮಲ್ಲೇ ಒಂದೇ ಒಂದ್ ತಿನ್ಬಂದಷ್ಟೇ. ಯಾಕ ಈಗ ಮೊದ್ಲಂಗೆ ಸೀಪು ತಿನ್ನಕ್ಕೆ ಆಗಲ್ಲ, ಒಂದ್ ತಿನ್ನೋದಕ್ಕೆ ಸುಸ್ತಾಗೋದೆ.
ನಾನು ಅಷ್ಟೇ ಕಣವ, ಒಂದ್ ತಿನ್ನೋದಕ್ಕೆ ಮಕ್ಕಾಕ್ ತಿಕ್ತಂಗಾತು. ಒಂದು ತೊಂಟ ತಿಂದು, ಎರಡು ಬೋಂಡ ತಿಂದು, ಇಷ್ಟು ಕೋಸಂಬರಿ ತಿಂದು ಬಂದೆ. ನಿಮ್ಮ ಅಜ್ಜಿ ನೋಡಲ್ಲಿ ಆಕೆ ನಂಗೆ ಜಡಿತಾವಳೆ ಅಂತವ. ಸುಮಾರು ಒಂದು 15 ತೊಂಟ ತಿಂದು ಒಂದ್ ಎರಡು ಡಬ್ಬೆ ಬೋಂಡ ತಿಂತಾವಳೆ. ಇವತ್ತೇನೋ ಒಂದ್ ಗತಿ ಆಗ್ತಾವಳು. ಒಡ್ಲು ಇವತ್ತ ಕೆಡುತ್ತಾವಳ್ದು, ಎಷ್ಟೇನಾರು ಕೇಳ್ತಾ ಇಲ್ಲ.
ಹೌದಾ? ಅಯ್ಯೋ ಅದ್ ಹೆಂಗ್ ತಿಂತೈತಪ್ಪ, ನಾ ಒಂದೊಂದ್ ತಿನ್ನೋದಕ್ಕೆ ಮಕ್ಕ ತಿಂತಾನೆ ಆಗ್ಬಿಡ್ತು. ಅದ್ ಹೆಂಗ್ ತಿಂತೈತ
ನೋಡಲ್ಲಿ ಹೆಂಗ್ ತಿಂತವಳೆ ಅಂತವ, ಒಳ್ಳೆ ರಾಕ್ಷಸಿ ತಿಂದಂಗ್ ತಿಂತವಳೆ.
ನಾಗಜ್ಜ, ವಿಷಯ ಗೊತ್ತಾತ?
ವಿಷಯನ ಏನಮ್ಮ?
ಓ ಹಂಗಾರೆ ನಿಮ್ ವಿಷಯ ಗೊತ್ತಿಲ್ಲ. ಕೊನೆ ಮನೆ ಸತ್ತಪ್ಪಿತ್ತಲ್ಲ ಸತ್ತಪ್ಪ, ಅವಯ್ಯ ಇವ ಸತ್ತೋತಂತೆ.
ಏನೋ ಸತ್ತಪ್ಪ ಸತ್ತೋದ್ನ? ಅಯ್ಯೋ ಶಿವನೇ, ಶಿವರಾತ್ರಿ ಹಬ್ಬದ ದಿವ್ಸ ಸತ್ತೋಗ್ಬಿಟ್ಟೋದನಪ್ಪ. ನಮಗೆ ಗೊತ್ತೇ ಆಗಿಲ್ಲ ಕಣಮ್ಮ ಗೌರಿ ವಿಷಯ.
ಹೌದಾ? ನನಗೆ ನಮ್ಮನೆಯವ್ರಂದ್ರು ಅಲಾಸೆ ಬಂದ್ರಲ್ಲ ಈಗ, ಅಲ್ಲೆಲ್ಲ ಜನ ಸೇರಿದ್ರಂತೆ, ಯಾವಾಗ ಹೋಗಿ ನೋಡಿದ್ರಂತೆ. ಅವಯ್ಯ ಬರ ಪಾಪ ಹುಷಾರಿರ್ಲಿವಲ್ಲ, ಹಂಗಾಗಿ ವಯಸ್ಸು ಬೇರೆ ಆಯ್ತು, ಸತ್ತೋಯ್ತಂತೆ.
ಹ್ಞೂ ಹ್ಞೂ, ಅವನ್ಗಲೆಯ ವಯಸ್ಸಾಯ್ತು ಅಲ್ಲ, 92 ವರ್ಷನ 93 ವರ್ಷನ ಆಯ್ತು. ಅವನ್ಗೂ ಅಲ್ಲೇ ಪಾಪ ಹುಷಾರಿರ್ಲಿಲ್ಲ. ಅವನ್ ಗೊತ್ತಾಗೆ ದೇವ್ರು ಕರ್ಕೊಂಡ್ರು ಸಾಕು ಅಂತ ಅವನ್ ಪಾಪ ಕಾಯ್ತಾ ಇದ್ದ ಬಿಡು. ಪಾಪ ಇನ್ನೇನ್ ಮಾಡಕ್ಕಾಗುತ್ತೆ.
ಹ್ಞೂ ಅದೇ, ಆಮೇಲಿಂದವ ಮಣ್ಣಿಗೆ ಹೋಗ್ಬೇಕು, ಅದಕ್ಕೆ ನಿಮ್ಗೆ ಆ ವಿಷಯ ಗೊತ್ತಿಲ್ಲ ಅಂತ ಹೇಳೋಣ ಅಂತ ಬಂದೆ. ನೋಡ್ರಂಗಜ್ಜಿ.
ಗೌರಿ ಬಾಳ ತೊಮ್ಟ ತಿನ್ನಲ್ಲ.
ಅಯ್ಯೋ ಯಾವ ಬೇಕು ಹೋಗಜ್ಜಿ, ನಾನು ನಮ್ಮಲ್ಲಿ ಇವಾಗ ತಾನೇ ಒಂದೇ ಒಂದ್ ತಿನ್ಕೊಂಬಂದೆ. ಅದು ಒಂದ್ ತಿನ್ನೋದಕ್ಕೆ ಮಕ್ಕ ತಿತ್ತಂಗಾತು, ಅದೆಲ್ಲ ಒಂಚೂರ ಬಿಟ್ ಬಂದೆ. ತಿನ್ನಕ್ಕೆ ಆಗಲ್ಲ ಸೀಪ್ರ, ಯಾರಿಗ್ ಬೇಕು ತಿನ್ಕ ನೀನು.
ಒಂದೇ ಒಂದ್ ತಿಂದೆ. ಅಯ್ಯೋ ನಿನ್ನ, ಅದು ನೀನ್ ಯಾಕೆ ತಿನ್ನಕ್ ಹೋದೆ? ನೀನ್ ನಾಗದ್ನು ಅಷ್ಟೇ, ಒಂದೇ ಒಂದ್ ತಿಂತು. ನೀನ್ ಚೆನ್ನಾಗ್ ಮಾಡಿಲ್ಲ ಅಂತ ಕಾಣುತ್ತೆ, ಅದಕ್ಕೆ ಒಂದೇ ಒಂದ್ ತಿಂದಿದ್ಯಾ. ನಾನು ಎಷ್ಟ್ ಚೆನ್ನಾಗ್ ಮಾಡಿದೀನಿ ಗೊತ್ತಾಯ್ತಾ? ಬಾಯಲ್ಲಿ ತಿಂದ್ ನೋಡ್ ಹಂಗೆ, ನೀನ್ ಇನ್ನೊಂದ್ ನಾಲ್ಕು ಕೊಡೆ ತಿಂತೀಯ.
ಅಯ್ಯೋ ಬೇಡ ಕಣವ ತಾಯಿ, ನನಗೆ ಸೀಪ್ರ ಆಗಲ್ಲ, ನೀ ತಿನ್ನು.
ಅಲ್ಲ ನಾನ್ ತಿಂತೀನಿ ಬಿಡು. ನಾನಲ್ಲೇ 15 ತೊಂಟ ಹಾಕೊಂಡು ಅದ್ರೊಳಗೆ ಕಾಯಿ ರಸ ಬಿಡ್ಕೊಂಡು ಅದ್ರೊಳಗೆ ಒಂದ್ 5-6 ಬಾಳೆಹಣ್ಣು ಹಾಕೊಂಡು ಕಿವುಚ್ಕೊಂಡು ಅವಾಗಿಂದ ಜಡಿತಾ ಇದ್ದೀನಿ. ಬಹಳ ಚೆನ್ನಾಗೈತಿ.
15 ತೊಂಟ?
ಹ್ಞೂ ಮತ್ತೆ 15 ತೊಂಟ ಒಂದ್ 30 ಬೋಂಡ ಹಾಕೊಂಡ್ ಜಡಿತಾ ಇದ್ದೀನಿ.
ಅಯ್ಯೋ ಏನೋ ನೋಡ್ಕೊಂಡ್ ತಿನ್ನವ ಆತು. ಆಮೇಲೆ ಇವತ್ತ ಸತ್ತಪ್ಪ ಸತ್ತೋಯ್ತಿ, ಅದಕ್ಕೆ ವಿಷಯ ಹೇಳೋಣ ಅಂತ ಬಂದೆ, ನಿಂಗೆ ಗೊತ್ತೈತಲ್ವ ಅಂತವ ಹೇಳೋಣ ಅಂತ ಬಂದೆ, ಮನೆಗೆ ಹೋಗೋಣ ಅಂತವ.
ಏನು ಸತ್ತಪ್ ಸತ್ತೋದ್ನ? ಅಯ್ಯೋ ಪಾಪ, ಅವಾಗ ಹೊತ್ತಿಗೆ ವಯಸ್ಸಾಗಿ ಮೂಲೆ ಬಿದ್ಬಿಟ್ಟಿತ್ತು ಪಾಪ. ಬಿಡು, ಹೆಂಗ ಶಿವರಾತ್ರಿ ಹಬ್ಬದ ದಿವ್ಸ ಸತ್ವಾನಿ, ಶಿವನ್ ಪದ ಸೇರ್ಕೊಂಬಿಡ್ಲಿ.
ಹ್ಞೂ ಪಾಪ ಅವಾಗಿಗೂ ಎಷ್ಟೊತ್ತಿಗೆ ದೇವ್ರು ಕರ್ಕಂತಾರಪ್ಪ ಅನ್ಸ್ಬಿಟ್ಟಿತ್ತು ಪಾಪ, ಮೂಲೆ ಬಿದ್ಬಿಟ್ಟಿತ್ತು ಬಿಡು ಪಾಪ, ಹೆಂಗ ದೇವ್ರೇ ಕರ್ಕೊಂಡವನೆ.
ಮಣ್ಣು ಎಷ್ಟೊತ್ತಿಗಂತೆ?
ಮಣ್ಣ ಬೇಗ ಮಾಡ್ತಾರಂತೆ ಕಣಜ್ಜಿ. ಯಾರು ದೂರದಿಂದ ಬರೋರು ಯಾರು ಇಲ್ವಂತೆ, ಎಲ್ಲ ಇಲ್ಲೇ ಸುತ್ತಮುತ್ತ ಹಳ್ಳಿರಂತೆ ನೆಂಟರುಗಳು, ಹಂಗಾಗಿ ಬೇಗ ಮಾಡ್ತಾರಂತೆ ಮಾತಾಡ್ತಿದ್ರಪ್ಪ.
ಹೌದೇನೆ? ಆಮೇಲಿಂದ ಹೋದ್ರಾಗುತ್ತಗ. ಪಾಪ ಸತ್ತಪ್ಪ ಚೆನ್ನಾಗಿದ್ದ, ನಮ್ಮ ಅಂತಕ್ಕೆಲ್ಲ ಬಂದು ಮಾತಾಡ್ಸ್ಕೊಂಡು ಎಲ್ಲ ಹೋಗೋದು ಚೆನ್ನಾಗಿತ್ತು ನಮ್ ಜೊತೆಲಲ್ಲವ. ಆಮೇಲಿಂದ ಹೋಗೋಣ, ಹೋಗಲ್ಲ ಅಂದ್ರೆ ಸರಿ ಆಗುತ್ತಾ? ಹೋದ್ರಾಗುತ್ತೆ ಎಲ್ಲಾರು. ಅಬ್ಬಾ, ಇವಾಗ ನೋಡಪ್ಪ ಸಮಾಧಾನ ಆತು ನನಗಂತೂ. ಹೊಟ್ಟಸ್ತು ಗೌರಿ, ಹಂಗಿಂಗಾಗಿರ್ಲಿಲ್ಲ. ಬೆಳಗ್ಗಿಂದನೂ ಹಬ್ಬ ಮಾಡ್ಕೆ ಕೂತ್ಕೊಂಡಲ್ಲ, ಒಬ್ಳೆ ಮಾಡೋದು. 11 ಗಂಟೆ ಆತ್ ನೋಡು, ಹೊಟ್ಟಸ್ಬಿಟ್ಟು ಸುಸ್ತಾಗಿ ಹೋಗಿತ್ತು. ಎಷ್ಟೊತ್ತಿಗೆ ಉಣ್ತೀನಪ್ಪ ಅನ್ನಂಗ ಆಗ್ಬಿಟ್ಟಿತ್ತು ಕಣಪ್ಪ. ಹೆಂಗ ಈಗ ನೋಡಪ್ಪ ವರ್ತಮ ಜಡ್ದೆ, ಸಮಾಧಾನ ಆತು.
ಜಡಿ ಅಕ್ಕ ಜಡಿ, ನಿನಗೆ ಇವಾಗ ಗೊತ್ತಾಗಲ್ಲ, ಆಮೇಲೆ ಗೊತ್ತಾಗುತ್ತೆ.
ಇನ್ನೇನ್ ಹೋಗ ನಡಿಯ ಗೌರಿ, ಬೇಗ ಬರೀ ಮಣ್ ಮಾಡ್ತಾರಂತ ಹೇಳ್ತಿದ್ಯಾ? ಮಣಗಿನ ಮಾಡ್ಯಾರು, ಬಾ ಬೇಗ ಹೋಗೋಣ.
ಮುಖಂಡ್ ಬಾರಾಜಿ ಹೋಗೋರಬ್ಬ. ಅವ ಬೇಗ ಮಣಗಿನ ಮಾಡಿಗಿಡ ನಮ್ಮನೆ, ಅವ ಈ ಮುಖ ನೋಡಕ್ಕೂ ಸಿಗಲ್ಲ ನಮಗೆ.
ಮಾವ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ರಲ್ಲ ಮಾವ. ಶಿವರಾತ್ರಿ ಹಬ್ಬದ ದಿನ ಒಂದೆರಡು ತೊಮಟ ತಿಂದಂಗ ಶಿವಪದ ಸೇರ್ಕೊಂಡ್ಬಿಟ್ರಲ್ಲ ಮಾವ.
ಅಪ್ಪಾಜಿ, ನನ್ ತಾಪ್ಲಿ ಮಾಡೋಗ್ಬಿಟ್ಟಲ್ಲ ಅಪ್ಪಾಜಿ. ಅಳ್ಬೇಡ ಕಣ್ ಬಿಡಪ್ಪ ಮೋಹನ, ಇರೋ ತಕ ಚೆನ್ನಾಗೇ ನೋಡ್ಕೊಂಡಿದ್ದೀರಾ ನಿಮ್ಮ ಅಪ್ಪನ್ನ. ಪಾಪ ಏನಕ್ಕೂ ಕೊರತೆ ಆಗ್ದಂಗೆ ಎಲ್ಲ ಚೆನ್ನಾಗೇ ಸಾಕಿದ್ದೀರಾ. ಏನ್ ಮಾಡಕ್ಕಾಗುತ್ತೆ, ಹುಟ್ಟಿದ ಮೇಲೆ ಸಾಯ್ಲೇಬೇಕು. ಈ ಭೂಮಿ ಮೇಲೆ ಗೂಟ ಹೊಡ್ಕೊಂಡ್ ಕೂತ್ಕೊಳಕ್ಕಾಗುತ್ತಾ ಬಿಡು. ಇವತ್ತು ಶಿವರಾತ್ರಿ ಹಬ್ಬದ ಸರ ನಿಮ್ಮ ಅಪ್ಪ ತೀರ್ಕೊಳತ್ತೆ, ಶಿವನ ಪದ ಸೇರ್ಕೊಳತ್ತೆ. ಅಳ್ಬೇಡ ಕಣ್ ಸುಮ್ನಿರಪ್ಪ. ಅಲ್ಲ ಕಣ್ ಚಂದ್ರಣ್ಣ, ನಮ್ಮಪ್ಪ ಇಷ್ಟು ಬೇಗ ಸಾಯ್ತೆ ಅಂತ ಅನ್ಕೊಂಡ್ರಲ್ಲ ಕಣಣ್ಣ. ಅಣ್ಣ.
ಅಯ್ಯೋ ಪಾಪ, ಮಗನ ಸೊಸೆನುವ ಗೋಳಾಡ್ತಾವ್ರಿ. ಬಾ ಮುಂದಕ್ಕೋಗಿ ಮುಖ ದರ್ಶನ ಮಾಡೋಣ ಬಾ. ನಮ್ಮ ಮಾವ ನಮ್ಮೆಲ್ಲರನ್ನ ಬಿಟ್ಬಿಟ್ಟು ಶಿವರಾತ್ರಿ ಹಬ್ಬದ ಒಂದೇ ಒಂದ್ ತೊಮಟ ತಿಂದಂಗ ಹೋಗ್ಬಿಡ್ತು ಕಣಜ್ಜಿ. ಅಯ್ಯೋ ಮಾಡಕಂಡ್ ಸುಮ್ನಿರವ, ಏನ್ ಮಾಡಕ್ಕಾಗುತ್ತವ? ಆಯುಸ್ ಮುಗಿದ್ಮೇಲೆ ಹೋಗ್ಲೇಬೇಕು ಕಣವ. ಯಾರೇನ್ ಇಲ್ಲೇ ಊಟ ಹೊಡ್ಕೊಂಡ್ ಕೂತ್ಕೊಳಕ್ಕಾಗಲ್ಲ. ಇವತ್ತು ಅವರು ನಾಳೆಗ್ ನಾವು ಕಣವ. ಹಿರಗಂಡ ಚೆನ್ನಾಗ್ ಸುಖ ಸಾಕಿದ್ರ ಬಿಟ್ರವ, ಬೇಜಾರ್ ಮಾಡ್ಕೆ ಬರ್ರಿ, ಹೇಳ್ಬೇಡ್ರ ಸುಮ್ನಿರವ.
ದೊಡ್ಡರಂಗಜ್ಜಿ.
ಅಯ್ಯೋ ಅಳ್ಬೇಡ ಕಣ್ ಸುಮ್ನಿರಪ್ಪ ಮೋಹನ, ಅಳ್ಬೇಡ ಕಣ್ ಸುಮ್ನಿರ ಮಗನೇ, ಚೆನ್ನಾಗೇ ನೋಡ್ಕೊಂಡಿದ್ದೆ ಹಿರಗಂಡ, ಸುಮ್ನಿರಪ್ಪ ಅಳ್ಬೇಡ. ಕೂತ್ಕೊಳ್ಳೆ ಗೌರಿ. ಆ ಇದೇನಪ್ಪ ಇದು, ಹೊಟ್ಟೆ ಒಳಗಡೆ ಎಲ್ಲ ಗುಡ ಗುಡ ಅಂತ ಐತಲ್ಲಪ್ಪ. ಇತ್ಲಿಂದ ಅತ್ಲಿಂದ ತೊಂಟುಗಳು ಬೋರ್ಡ್ಗಳೆಲ್ಲ ಓಡಾಡ್ತಾವಲ್ಲಪ್ಪ. ಆ ಹೊಟ್ಟೆಲ್ಲ ಏನೋ ಹತ್ರ ಗ್ಯಾಸ್ಟ್ರಿಕ್ ಕೂತ್ಕೊಂಡಂಗ ಊಸ್ಕೊಂತ ತಂಗಿ. ಅಯ್ಯೋ ಇದೇನಪ್ಪ ಇದು, ತೊಂಟನ ಬೋಂಡನ ಚೆನ್ನಾಗ್ ತಿಂದಿದ್ಕೇನವ ಊಸ್ಗಳು ಬರಂಗ್ ಕಾಣ್ತಾವಲ್ಲಪ್ಪ ಹಿಂದಿಂದ. ಬಂದ ಬಿಡ್ತು.
ದೊಡ್ಡರಂಗಜ್ಜಿ, ಇದನ್ನ ಜಿಂಗೂಸ್ಬಿಡ್ತಿಲ್ಲ ಜಿ, ಬಿಡ್ಬೇಡ ಕಣಜ್ಜಿ.
ಅಯ್ಯೋ ಏನ್ ಮಾಡ್ದ ಗೌರಿ, ಹೊಟ್ಟೆ ಒಳಗೆಲ್ಲ ಗುಡ ಗುಡ ಅಂತೈತಿ, ಗ್ಯಾಸ್ಟ್ರಿಕ್ ನಂಗೆ ಊಸ್ಕಿಬಿಟ್ಟು ತೊಟ್ಟೆ ಹಿಂದಿಂದ ಹಿಂದಿಂದ ಊಸ್ಗಳು ಬರಂಗ್ ಕಾಣ್ತಾವೆ ಕಣೆ.
ಅಯ್ಯೋ ಹಂಗನ್ಬೇಡ ಕಣಜ್ಜಿ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳಜ್ಜಿ, ಹಂಗೆ ಹಿಡಿದಿಕ್ಕೆ ಬಿಡ್ಬೇಡ ಕಣಜ್ಜಿ. ನಾವ್ ಎಲ್ಲಿದ್ದೀವಿ, ಎಲ್ಲಿ ಕೂತಿದೀವಿ, ಎಂತ ಸಿಚುವೇಶನ್ ಇದೀವಿ ಅಂತ ಗೊತ್ತು ತಾನೆ? ಇಲ್ಲಂದ್ರೆ ಊಸ್ಬಿಟ್ರೆ ಅಷ್ಟೇ, ಆಮೇಲೆ ಈ ಮಾನ ಮರ್ಯಾದೆಲ್ಲ ಮೂರ್ ಕಾಸ್ಕರಂಗ್ ಆಗುತ್ತಷ್ಟೇ, ಎಲ್ಲ ಆಡ್ಕೊಂಡು ನಗ್ತಾರಷ್ಟೇ.
ಅಯ್ಯೋ, ಏನ್ ಮಾಡೋಣ ಗೌರಿ, 15 ತೊಮಟ 30 ಬೋಂಡ ತಿಂದು ಬಂದಿದ್ಕು ಅದ್ಕೋ ಹೊಟ್ಟೆಲ್ಲ ಊದ್ಕಟ್ಟಂಗ ಆಗ್ಬಿಟ್ಟೈತಿ ಕಣೆ. ಗ್ಯಾಸ್ ಪತ್ತನವೇನಪ್ಪ, ಇನ್ನೊಂದ್ ಬಂತು.
ಏ ಹುಡುಗರ, ಸುಮ್ಮನಿರೋ, ನಗ್ಬಾರ್ದು.
ಅಜ್ಜಿ, ಇದೇನಜ್ಜಿ ಇದು ಇಷ್ಟೊಂದ್ ಜೋರ ಬಾಂಬ್ ಹಾಕ್ತೀರಜ್ಜಿ? ಸ್ವಲ್ಪ ಕಂಟ್ರೋಲ್ ಮಾಡ್ತೀರಜ್ಜಿ. ಆ ಮುಂದ್ಗಡೆ ಕೂತ್ರ ಮೋಹನ್ ಅಣ್ಣ ಅಕ್ಕ ಏನ್ ಅನ್ಕೊಂತಾರ ಅಜ್ಜಿ? ಆ ಸಾವಿಗೆ ಬಂದಿದಾರಪ್ಪ, ಇವತ್ತು ಹಿಂಗ್ ಬಿಡುತ್ತೆ ಅನ್ಕೊಳ್ಳೋಣ ಅಜ್ಜಿ. ಸ್ವಲ್ಪ ಕಂಟ್ರೋಲ್ ಮಾಡ್ತೀರ, ಹಿಂದ್ಗಡೆ ಹುಡುಗರೆಲ್ಲ ನಗ್ತಾವೆ. ಅಯ್ಯೋ, ನಾನೇ ಬೇಕು ಅಂತ ಬಿಡ್ತಿದ್ದೇನೆ ಗೌರಿ, ನನಗೇನು ಅರ್ಥ ಆಗಲ್ವೇನೆ? ಅವಾಗಿಂದ ಕಂಟ್ರೋಲ್ ಮಾಡ್ಕೊಂತಾರೆ ಕಣೆ, ಆಗ್ತಾನೆ ಇಲ್ಲ ಕಣೆ, ಬರ್ತಾನೆ ಕಣೆ ಕಿತ್ಕೊಂಡು. ಅಯ್ಯೋ, ಇನ್ನೊಂದು ಬಂತು ಕಣೆ.
ಅಯ್ಯೋ, ಇದು ಯಾರಪ್ಪ ಇದು ಹಿಂಗ್ ಊಸೋದು? ಗೌರಿನ ದೊಡ್ಡರಂಗಜ್ಜಿನ? ಆ ಹಬ್ಬದ್ದೆಲ್ಲ ಚೆನ್ನಾಗಿ ತಿಂದು ಬಂದ್ಬಿಟ್ಟ ತೊಂಟವ, ಇಲ್ಲಿ ಒಂದು ಊಸ್ ಎಳಿತಾವ ಹಂಗೆ ಸಾವಿಗೆ ಬಂದು.
ಅಯ್ಯೋ, ಇದಾರ ನಾಗಣ್ಣ, ಹೂ ಸಿಕ್ತಾರಲ್ಲ ನಾಗಣ್ಣ.
ಇನ್ಯಾರು, ನಮ್ಮನೇಲೆ ಇರ್ಬೇಕು ಅವಳು. ಅಡ್ಲೋಡ್ ದೂರ್ ಬಾಗ್ಲಾಗ ತಿನ್ಬೇಡ ಕಣ ತಿನ್ಬೇಡ, ಅಷ್ಟೊಂದ್ ಬೋಂಡವನ ತೊಂಟನೋ ಅಂದ್ರುವ ಚೆನ್ನಾಗ್ ಒಂದ್ ಬ್ರೇಷನ್ ಹಾಕ್ಯಂಡ್ ತಿಂದು ಇಲ್ಲಿ ಬಂದು ಮುಂದ್ ಕುತ್ಕೊಂಡು ಹೆಣದ ಮುಂದ್ ಕುತ್ಕೊಂಡು ಊಸ್ತೋಳೆ ಅಂತ ಕಾಣುತ್ತೆ. ಇನ್ಯಾರು ಊಸ್ತಾರ, ಅವಳೇ ಇರ್ಬೇಕು ಅವಳ ನೆಗ ಬಿದ್ದು ಹೋಗ.